ವಾಮದೇವ ಮುಖೋದ್ಭೂತಂ ನಂದಿ ಗೋತ್ರಾಧಿನಾಯಕಂ ವೃಷ್ಟಿಸೂತ್ರಕೃತೋ ವಂದೇ ಮರುಳಾರಾಧ್ಯಂ ಜಗದ್ಗುರು. ಬೆಂಗಳೂರು ಮಹಾನಗರದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ನಡೆದುಕೊಂಡು ಬಂದಿರುವ ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳವರ ಆಷಾಢ ಮಾಸದ ಶಿವಪೂಜಾನುಷ್ಠಾನ, ಆಧ್ಯಾತ್ಮಿಕ ಆಶೀರ್ವಚನ, ಸದ್ಧರ್ಮ ಜನಜಾಗೃತಿ ಧರ್ಮ ಸಮಾರಂಭದ ಮೊದಲನೇ ದಿನದ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಸಮ್ಮುಖವನ್ನು ವಹಿಸಿ ತಮ್ಮ ಧರ್ಮ ಸಂದೇಶವನ್ನು ನೀಡಿರುವ ಬೆಳ್ಳಾವಿಯ ಶ್ರೀಗಳವರೇ, ಪೂಜಾ ಸಮಿತಿಯ ಅಧ್ಯಕ್ಷರಾದ ಷಡಕ್ಷರ ಶಾಸ್ತ್ರಿಗಳವರನ್ನು ಮೊದಲುಗೊಂಡು ಎಲ್ಲ ಪದಾಧಿಕಾರಿಗಳವರೇ, ವಿಜಯವಾಣಿಯ ಸುದ್ದಿ ಸಂಪಾದಕರು ವರದಿಗಾರರು ಆಗಿರುವಂತಹ Prashantha Ripponpete, ಶಿವಶಂಕರ ಶಾಸ್ತ್ರಿಗಳವರನ್ನು ಒಳಗೊಂಡು ಆತ್ಮೀಯ ಪ್ರೀತಿಯ ಎಲ್ಲ ಪುರೋಹಿತ ಬಳಗವೇ, ದಾಸೋಹಿಗಳೇ, ಸೇವಾರ್ಥಿಗಳೇ, ದಾನಿಗಳೇ, ಇಷ್ಟಲಿಂಗ ಮಹಾಪೂಜೆಯಲ್ಲಿ ಭಾಗವಹಿಸಿರುವ ಎಲ್ಲ ಭಕ್ತ ಶ್ರೇಷ್ಠರೇ, ಮಾತೆಯರೇ, ಮುದ್ದು ಮಕ್ಕಳೇ, ಸೇರಿದಂಥ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರಳು ಸಿದ್ಧರು, ಜಗನ್ಮಾತೆ ಗೌರಿದೇವಿ ಅನಂತ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ವೀರಶೈವ ಪರಂಪರೆ ಅತ್ಯಂತ ಸನಾತನವಾಗಿರುವಂಥದ್ದು, ಪುರಾತನವಾಗಿರುವಂಥದ್ದು. ಎಷ್ಟು ಪುರಾತನ, ಎಷ್ಟು ಸನಾತನ ಅನ್ನುವಂಥದ್ದಕ್ಕೆ ಯುಗ ಯುಗಗಳ ಇತಿಹಾಸಗಳೇ ಅದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತವೆ. ಒಂದರ್ಥದಲ್ಲಿ ಹೇಳೋದಾದ್ರೆ, ಪರಮಾತ್ಮ ಜಗತ್ತನ್ನು ಸೃಷ್ಟಿ ಮಾಡಿದಾಗಲೇ ಈ ಪರಂಪರೆಯನ್ನು ಕೂಡ ತನ್ನ ಪಂಚಮುಖಗಳಾದ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಈ ಮುಖಗಳಿಂದ ಕ್ರಮವಾಗಿ ಆಯಾ ಯುಗಗಳಲ್ಲಿ ವಿಭಿನ್ನ ನಾಮಗಳಿಂದ ಅವತರಿಸುವಂತೆ ಅಪ್ಪಣೆಯನ್ನು ಮಾಡಿ ಶಿವಧರ್ಮವನ್ನ, ಶೈವ ಧರ್ಮವನ್ನ, ವೀರಶೈವ ಧರ್ಮವನ್ನ, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಈ ನಾಡಿಗೆ ಎಲ್ಲರ ಬದುಕಿನ ಲೇಸಿಗಾಗಿ ಒದಗಿಸಿಕೊಟ್ಟಿರ್ತಕ್ಕಂಥದ್ದನ್ನು ನಾವು ಯಾವತ್ತೂ ಸ್ಮರಣೆಯನ್ನ ಮಾಡಬೇಕು. ಸ್ವತಃ ಪರಮಾತ್ಮನೇ ಉಲ್ಲೇಖ ಮಾಡ್ತಾನೆ ಒಂದು ಕಡೆಗೆ, ನ ವೀರಶೈವ ಮತಮಸ್ತಿ ಜಗತ್ರಯೇ. ಒಂದು ಲೋಕ ಅಲ್ಲ, ಮೂರು ಲೋಕಗಳಲ್ಲೂ ಕೂಡ ಇದಕ್ಕೆ ಸರಿಸಮನಾದ ಮತ್ತೊಂದು ಧರ್ಮ, ಮತ್ತೊಂದು ಪರಂಪರೆ, ಮತ್ತೊಂದು ತತ್ವ ಇಲ್ಲ ಅನ್ನುವಂಥದ್ದು. ಯಾಕೆ ಅಂತ ಕೇಳಿದರೆ ಈ ಪರಂಪರೆಯಲ್ಲಿರುವಂಥ ಸಮನ್ವಯತೆ, ಸಮಾನತೆ, ಎಲ್ಲರನ್ನ ಪ್ರೀತಿ ಮಾಡುವ ಕಟ್ಟಕಡೆಯ ವ್ಯಕ್ತಿಯು ಕೂಡ ಈ ಧರ್ಮದ ತತ್ವ, ಆದರ್ಶ, ನೀತಿ, ನಿಯಮ, ಸಂಸ್ಕಾರಗಳನ್ನ ಒಪ್ಪಿ ಅಪ್ಪಿದಾಗ ಅಳವಡಿಸಿಕೊಳ್ಳುವ ಉದಾತ್ತ ಮನೋಭಾವದ ವೈಶಾಲ್ಯ ಗುಣವನ್ನ ಈ ಧರ್ಮ ಹೊಂದಿರೋದ್ರಿಂದ ಇದು ಸರ್ವಶ್ರೇಷ್ಠವಾಗಿರುವಂಥದ್ದು ಅನ್ನುವಂಥದ್ದಕ್ಕೆ ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ವಾ ಅಂತ್ಯಜಾತಿಯ ಲಿಂಗಧಾರಣ ಮಾತ್ರೇಣ ವೀರಶೈವ ಭವತಿ ನ ಸಂಶಯ ಅನ್ನುವಂಥದ್ದು. ಇಲ್ಲಿ ಕೇವಲ ವೀರಶೈವರಾಗಿ ಹುಟ್ಟಿದವರು, ವೀರಶೈವ ಲಿಂಗಾಯತರಾಗಿ ಜನ್ಮ ತಾಳಿದವರು, ಈ ಧರ್ಮದಿಂದನೇ ಹುಟ್ಟಿ ಬಂದಂಥವರಿಗೆ ಮಾತ್ರ ಇದರ ಅನುಕರಣೆ, ಅನುಸರಣೆ ಅವಕಾಶ ಅನ್ನುವಂಥದ್ದಿಲ್ಲ. ಯಾರಾದರೂ ಕೂಡ ಈ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಆಚರಣೆ ಮಾಡುವಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದಾಗ ಅವರಿಗೂ ಕೂಡ ಲಿಂಗಧಾರಣೆ ಮುಕ್ತವಾಗಿ ಮಾಡಬಹುದು ಅನ್ನುವಂಥದ್ದು ಕೂಡ ಶಾಸ್ತ್ರದಲ್ಲಿರುವಂಥದ್ದು. ಆ ಕಾರಣಕ್ಕಾಗಿಯೇ ಇದೀಗ ನೀವೆಲ್ಲ ಲಿಂಗಾಷ್ಟಕವನ್ನ ಶಾಸ್ತ್ರಿಗಳು ಹೇಳಬೇಕಾದ್ರೆ ಜೊತೆಗೆ ಪಠಣ ಮಾಡಿದ್ರಿ ನೀವೆಲ್ಲ, ಹೌದಲ್ಲ? ಯಾವುದು? ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ. ಅದರೊಳಗಡೆನೆ ನಮಗೆಲ್ಲ ಉದಾಹರಣೆಗಳು ಸಿಗ್ತವೆ. ಅದರೊಳಗನೆ ಯಾರ್ಯಾರು ಅದನ್ನು ಅರ್ಚನೆ ಮಾಡಿದ್ರು, ಯಾರ್ಯಾರು ಆರಾಧನೆ ಮಾಡಿದ್ರು ಅನ್ನುವಂಥದ್ದು ಸಿಗ್ತದೆ. ಬ್ರಹ್ಮ ಮುರಾರಿ ಅಂದ್ರೆ ವಿಷ್ಣು, ಸುರಾರ್ಚಿತ ಸುರರು ಅಂದ್ರೆ ದೇವಾನುದೇವತೆಗಳೆಲ್ಲರೂ ಕೂಡ ಲಿಂಗವನ್ನ ಅರ್ಚನೆ ಮಾಡಿದರು. ಪ್ರತಿಯೊಂದು ದೇವಾನುದೇವತೆಗಳ ಆರಾಧ್ಯ ದೇವ ಯಾವುದು ಅಂದ್ರೆ ಈ ಲಿಂಗವೇ ಅನ್ನುವಂಥದ್ದನ್ನ ನಾವು ಯಾವತ್ತೂ ಕೂಡ ಮರೆಯಬಾರದು. ಕೆಲವರು ತಮ್ಮ ಪ್ರಚಾರ ಪ್ರಿಯತೆನೋ ಅಥವಾ ತಮ್ಮ ಶಾಸ್ತ್ರದ ಶ್ರೇಷ್ಠತೆ ಎಲ್ಲಿ ಕಡಿಮೆ ಆಗ್ತದೆ ಅನ್ನುವಂಥ ಭಾವದಿಂದಲೂ ಇದನ್ನ ವಿಮುಖವಾಗಿಸುವಂಥ ಚಿಂತನೆಯನ್ನು ನಡೆಸ್ತಾರೆಯೇ ಹೊರತು, ಮುಖ್ಯವಾಗಿ ಅನೇಕ ಶಾಸ್ತ್ರಗಳನ್ನ, ಮಠಗಳನ್ನ ಇವತ್ತೇನು ನೀವು ಅತ್ಯಂತ ಪ್ರಖ್ಯಾತ ಶ್ರೇಷ್ಠ ಕ್ಷೇತ್ರಗಳು ಅಂತ ನೀವು ದರ್ಶನಕ್ಕೆ ಹೋಗ್ತೀರಿ, ಅಲ್ಲೆಲ್ಲ ಕೂಡ ಆ ಮೂರ್ತಿಯ ಶಿರೋಭಾಗದಲ್ಲಿ ಲಿಂಗಧಾರಣೆ ಇರುವಂಥದ್ದನ್ನು ನೀವು ನೋಡಬೇಕಾಗ್ತದ, ಗಮನಿಸಬೇಕಾಗ್ತದ. ಅದನ್ನ ನೀವೆಲ್ಲರೂ ಕೂಡ ನೆನಪಿನಲ್ಲಿಟ್ಕೊಳ್ಬೇಕಾಗ್ತದೆ. ಬೇರೆ ಯಾವುದು ಬೇಡ, ಶೃಂಗೇರಿ ಮಠ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಮಠ. ಆ ಮಠದ ಪಟ್ಟವಲ್ಲರಿ ಗ್ರಂಥದೊಳಗ ಅವರಿಗೆ ಚಂದ್ರಮೌಳೀಶ್ವರ ಲಿಂಗವನ್ನ, ರತ್ನಗರ್ಭ ಗಣಪತಿಯನ್ನ ಯಾರು ಕೊಟ್ಟರು ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಸುಸಿದ್ಧ ದತ್ತಂ ಅಂದ್ರೆ ರೇವಣ ಸಿದ್ಧರು ಶಂಕರಾಚಾರ್ಯರಿಗೆ ಆ ಚಂದ್ರಮೌಳೀಶ್ವರ ಲಿಂಗವನ್ನ, ರತ್ನಗರ್ಭ ಗಣಪತಿಯನ್ನ ನಿತ್ಯ ಪೂಜೆ ಮಾಡಲಿಕ್ಕೆ ಆಶೀರ್ವಾದ ಮಾಡಿದರು ಅನ್ನುವಂಥ ಉಲ್ಲೇಖಗಳು ಬರ್ತವೆ. ಇವತ್ತಿಗೂ ಕೂಡ ಆ ಪರಮಾಚಾರ್ಯ ಶಂಕರಾಚಾರ್ಯರು ಏನು ಶೃಂಗೇರಿಯೊಳಗ ಅವರ ನಿತ್ಯ ನೈಮಿತ್ತಿಕ ಕರ್ಮ, ದೈನಂದಿನ ಆ ಧರ್ಮಾಚರಣೆ ಯಾವುದರಿಂದ ಪ್ರಾರಂಭ ಆಗ್ತದಂದ್ರೆ ಮಾತೆಯ ಪೂಜೆಯ ಮುನ್ನ ಚಂದ್ರಮೌಳೇಶ್ವರ ಲಿಂಗದ ಆರಾಧನೆ, ರತ್ನಗರ್ಭ ಗಣಪತಿಯ ಆರಾಧನೆಯ ನಂತರವೇ ಅವರ ದಿನಚರಿ ಪ್ರಾರಂಭ ಆಗ್ತದೆ ಅನ್ನುವಂಥದ್ದನ್ನು ಗಮನಿಸಿದರೆ ಎಷ್ಟು ಇದು ವಿಶ್ವವ್ಯಾಪಕವಾಗಿರುವಂಥದ್ದು, ವಿಶ್ವಮಾನ್ಯವಾಗಿರುವಂಥದ್ದು, ಸರ್ವ ಜನರ ಪ್ರೀತಿಗೆ ಒಳಗಾಗಿರುವಂಥದ್ದು. ಜೊತೆಗೆ ಈ ಲಿಂಗಮಯವಾಗಿರ್ತಕ್ಕಂಥ ಜಗತ್ತಿಗೆ, ಲಿಂಗಮಯವಾಗಿರ್ತಕ್ಕಂಥ ಈ ಶರೀರಕ್ಕೆ ಅಂಗ ಲಿಂಗಗಳ ಸಾಮರಸ್ಯದ ಬದುಕನ್ನ ಆ ಲಿಂಗ ಪೂಜೆಯ ಮುಖಾಂತರ ಉಪದೇಶ ಮಾಡತಕ್ಕಂಥ ಶ್ರೇಷ್ಠವಾದ ಚಿಂತನೆಗಳನ್ನ ಒಳಗೊಂಡಂತ ಈ ಪರಂಪರೆ ಇದೆಯಲ್ಲ, ಇದು ಎಲ್ಲರೂ ಕೂಡ ಒಪ್ಪುವಂಥದ್ದು ಅನ್ನುವಂಥದ್ದು. ಕೊಲ್ಲೂರಿನ ಮೂಕಾಂಬಿಕೆಯ ಶಿರಸ್ಸಿನ ಮೇಲೆ ಲಿಂಗಧಾರಣೆ ಇರುವಂಥದ್ದು. ಇವತ್ತು ನೀವೆಲ್ಲ ಆಷಾಢ ಏಕಾದಶಿಯ ದಿನ ಪಂಡರಾಪುರಕ್ಕೆ ಹೋದರೆ ಲಕ್ಷ ಲಕ್ಷ ವಾರ್ಕರಿಗಳು ಅಂತ ಕರೀತಾರೆ. ವಾರ್ಕರಿ ಅಂದ್ರೆ ವೀರಶೈವ ಪರಂಪರೆಯನ್ನು ಆಚರಿಸ್ತಾರೆ, ವೈಷ್ಣವ ಪರಂಪರೆಯನ್ನು ಆಚರಿಸುವಂತ ಎರಡೂ ಪಂಥಗಳನ್ನು ಒಪ್ಪುವಂತಹ ಜನರು ಕೂಡ ನಮ್ಮಲ್ಲಿದ್ದಾರೆ. ಅವರನ್ನ ವಾರ್ಕರಿಗಳು ಅಂತ ಕರೀತಾರೆ. ಆ ವಾರ್ಕರಿಗಳು ಆರಾಧನೆ ಮಾಡತಕ್ಕಂಥ ಪಂಡರಾಪುರದ ವಿಠಲನ ಶಿರದ ಮೇಲೂ ಕೂಡ ಆ ಲಿಂಗ ಇರುವಂಥದ್ದು. ಅಷ್ಟೇ ಅಲ್ಲ, ಇತ್ತೀಚೆಗೆ ಶ್ರೀಮದ್ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಆ ಪಂಡರಾಪುರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿರುವಂತಹ ಆ ಕ್ಷೇತ್ರೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಪಂಚಪೀಠಗಳ ಪರಮಶಿಷ್ಯರಾಗಿರ್ತಕ್ಕಂಥ ಗೆಹಿನಿನಾಥ್ ಔಸೈಕರ್ ಅನ್ನುವಂಥ ಅವರೇನು ಅಧ್ಯಕ್ಷರಿದ್ದಾರೆ, ಅವರ ಅಪೇಕ್ಷೆಯ ಮೇರೆಗೆ ಸುವರ್ಣ ಚೌಕ ಲಿಂಗಧಾರಣಿಯನ್ನ ಸ್ವತಃ ಕಾಶಿ ಜಗದ್ಗುರುಗಳು ಪಂಢರಪುರದ ವಿಠಲನಿಗೆ ಮಾಡಿ ಬಂದಿರತಕ್ಕಂಥದ್ದು ಕೂಡ ನಾವು ನೋಡಿದ್ರೆ ಇದು ಇತಿಹಾಸದ ಪುನರಾವರ್ತನೆಯ ಒಂದು ಭಾಗ ಅನ್ನುವಂಥದ್ದನ್ನ ನಾವೆಲ್ಲ ನೆನಪಿಟ್ಕೊಳ್ಬೇಕಾಗ್ತದ, ಅದನ್ನು ಅನುಸರಿಸಬೇಕಾಗ್ತದ. ನೀವೆಲ್ಲ ನೆನಪಿಟ್ಕೊಳ್ಳಿ, ಪ್ರತಿಯೊಬ್ಬ ದೇವಾನುದೇವತೆಗಳು, ಮಹಾತ್ಮರು, ಸಂತರು ಎಲ್ಲರೂ ಕೂಡ ಆರಾಧಿಸಿರುವಂಥದ್ದು ಯಾವುದಂದ್ರೆ ಅದು ಲಿಂಗ. ಪರಮ ಶಿವನ, ಪರಶಿವನ ಚೈತನ್ಯ ಶಕ್ತಿಯನ್ನು ಹೊಂದಿರತಕ್ಕಂತಹ ಅದ್ಭುತವಾಗಿರತಕ್ಕಂತಹ ಎಲ್ಲ ಇಷ್ಟಾರ್ಥಗಳನ್ನ, ಎಲ್ಲ ನಿಮ್ಮೆಲ್ಲರ ಬಯಕೆಗಳನ್ನ ಪೂರೈಸುವಂತ ಶಕ್ತಿ ಎಲ್ಲೋ ಗುಡ್ಡದೊಳಗೋ ಎಲ್ಲೋ ದೇವಸ್ಥಾನದೊಳಗಿರುವಂಥದ್ದಲ್ಲ. 10 ದೇವರನ್ನ ಪೂಜಿಸೋದಕ್ಕಿಂತ ನಿಮ್ಮ ಕೊರಳಲ್ಲಿರ್ತಕ್ಕಂಥ ಲಿಂಗವನ್ನು ಪೂಜಿಸಿ ಬಿಟ್ಟರೆ ಸಾಕು, ಎಲ್ಲ ಅರಿಷ್ಟಗಳು ಕೂಡ ದೂರವಾಗತಕ್ಕಂಥ ಶಕ್ತಿ ಅದರಲ್ಲಿದೆ ಅನ್ನುವಂಥದ್ದು. ಎಲ್ಲ ವಚನಕಾರರು ನಿಮಗೆ ಹೇಳ್ತಾರೆ, 10 ಗುಡಿಗಳನ್ನೆಲ್ಲ, ಎಲ್ಲಾ ಬೆಟ್ಟದ ಗುಡಿಗಳನ್ನೆಲ್ಲ ಏನು ಸುತ್ತಿ ಬಂದರೂ ಕೂಡ ಯಾವ ಫಲ ಸಿಗೋದಿಲ್ಲ. ಪರಮಾತ್ಮ ಕೊಟ್ಟಿರ್ತಕ್ಕಂಥ ಜೀವನ ಒಳಗಡೆ ಅಡಗಿರುವಂಥ ಶಿವಮಯವಾಗಿರತಕ್ಕಂಥ ಆ ಮಂತ್ರ ಶರೀರ ಏನಿದೆಯಲ್ಲ, ಅದು ಮಂತ್ರಮಯವಾಗಿರುವಂಥ ದೃಷ್ಟಿ ಒಳಗಾಗಬೇಕಾದ್ರೆ, ಮಾಂಸಪಿಂಡ ಮಂತ್ರಪಿಂಡವಾಗಬೇಕಾದ್ರೆ, ಅಂಗಲಿಂಗವಾಗಬೇಕಾದ್ರೆ ಗುರು ಕೊಟ್ಟಂತ ಲಿಂಗವನ್ನು ಹೃದಯ ಮಧ್ಯದಲ್ಲಿ ಸದಾ ಕಾಲ ಎಚ್ಚರಿಕೆಯಿಂದ ಧರಿಸಬೇಕು. ಅಷ್ಟೇ ಎಚ್ಚರಿಕೆಯಿಂದ ನಿತ್ಯ ಪೂಜೆ ಮಾಡ್ಕೊಂಡು ಹೋಗಬೇಕು. ಎಲ್ಲವನ್ನ ಆತನಿಗೆ ಅರ್ಪಿತ ಮಾಡಬೇಕು. ಆತನಿಗೆ ಅರ್ಪಿತವಾಗದ ಹೊರತು ಏನನ್ನು ಸ್ವೀಕಾರ ಮಾಡಬಾರದು. ಪ್ರತಿಯೊಂದನ್ನು ಆತನಿಗೆ ನೈವೇದ್ಯ ಮಾಡಿ. ಕೇವಲ ನೈವೇದ್ಯ ಅಷ್ಟೇ ಅಲ್ಲ, ನಿಮ್ಮ ಕಷ್ಟಗಳನ್ನ, ನಿಮ್ಮ ಸುಖವನ್ನ, ನಿಮ್ಮ ಚಿಂತನೆಯನ್ನ, ನಿಮ್ಮ ಮನಸ್ಸಿನ ಎಲ್ಲ ಆಲೋಚನೆಗಳನ್ನ ಲಿಂಗದೊಂದಿಗೆ ಹೇಳ್ಕೊಳ್ಬೇಕು. ಯಾಕೆ ಅಂತ ಕೇಳಿದ್ರೆ, ಲೌಕಿಕದೊಳಗ ಸತಿ ಪತಿಯೊಡನೆ ಎಲ್ಲವನ್ನ ಹಂಚ್ಕೊಳ್ತಾಳೆ, ಪತಿ ಸತಿಯೊಡನೆ ಎಲ್ಲವನ್ನ ಹಂಚ್ಕೊಳ್ತಾಳೆ. ಹಾಗೆ ಶರಣ ಸತಿ ಲಿಂಗಪತಿ ಅನ್ನುವಂಥದ್ದನ್ನ ಶಾಸ್ತ್ರ ಉಲ್ಲೇಖ ಮಾಡಿದ. ಈ ಲಿಂಗವೇ ನಿಮಗೆ ಪತಿ, ಪತಿಯೇ ಪರದೈವ, ಪತಿಯೇ ಪರಮೇಶ್ವರ. ಹಾಗೆ ಆ ಲಿಂಗವೇ ಎಲ್ಲ ಇಷ್ಟಾರ್ಥಗಳನ್ನ ಕೊಡ್ತಕ್ಕಂಥ ಶಕ್ತಿ ಹೊಂದಿರೋ ಕಾರಣಕ್ಕಾಗಿ ನಿತ್ಯವೂ ನೀವು ಕೂಡ ಅದನ್ನ ಆರಾಧನೆ ಮಾಡ್ತಾ ಸ್ವಲ್ಪ ಅಭ್ಯಾಸ ಮಾಡ್ತಾ ಹೋಗ್ರಿ. ಯಾವುದೇ ಯೋಗದ ಅವಶ್ಯಕತೆ ಇಲ್ಲ, ಯಾವುದೇ ವ್ಯಾಯಾಮದ ಅವಶ್ಯಕತೆ ಇಲ್ಲ. ನಿತ್ಯ ಲಿಂಗ ಪೂಜೆ ಮಾಡ್ತಾ ಆ ಶಿವನ ಸ್ವರೂಪವಾಗಿರ್ತಕ್ಕಂಥ ಲಿಂಗದೊಂದಿಗೆ ಒಡನಾಟವನ್ನು ಮಾಡತಕ್ಕಂತಹ ಪದ್ಧತಿಯನ್ನು ನೀವು ಬೆಳೆಸ್ಕೊಂಡು ಬರ್ರಿ. ನಿಮಗೆ ಏನೆಲ್ಲ ಬೇಕೋ, ಏನೆಲ್ಲ ಆಗಬೇಕೋ ಅದು ತನ್ನ ತಾನೇ ನಿತ್ಯವೂ ಕೂಡ ಪ್ರತಿನಿತ್ಯ ಕೆಲವೇ ದಿನಗಳಲ್ಲಿ ಆಗೋದಕ್ಕೆ ಪ್ರಾರಂಭ ಆಗ್ತದ. ಎಲ್ಲ ಕಷ್ಟಗಳು ಕೂಡ ದೂರ ಆಗ್ತವೆ. ನಿಷ್ಠೆಯಿಂದ 5 ನಿಮಿಷ ಆಗಲಿ, 10 ನಿಮಿಷ ಆಗಲಿ, ಎಷ್ಟು ಸಾಧ್ಯವೋ ಅಷ್ಟು ಆ ಲಿಂಗ ನಿರೀಕ್ಷಣೆಯನ್ನ ಮಾಡ್ರಿ, ಲಿಂಗದೊಂದಿಗೆ ಒಡನಾಡ್ರಿ, ಲಿಂಗದೊಂದಿಗೆ ಮಾತನಾಡ್ರಿ. ಆವಾಗ ಭಗವಂತನ ಕೃಪೆ ನಿಮಗೆ ಸಿಗುತ್ತದೆ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ನೆನಪಿಟ್ಟುಕೊಳ್ಬೇಕು. ಆ ಕಾರಣಕ್ಕಾಗಿಯೇ ಪ್ರತಿಯೊಬ್ಬರಿಗೂ ಕೂಡ ಲಿಂಗವೇ ನಿಮ್ಮ ಶರೀರ, ಲಿಂಗವೇ ನಿಮ್ಮ ಜೀವನ, ಲಿಂಗವೇ ನಿಮ್ಮ ಬದುಕು ಅನ್ನುವಂಥದ್ದನ್ನು ತಿಳಿಸುವುದಕ್ಕಾಗಿ ಆರಂಭಗೊಂಡಂತಹ ಮೊದಲು ಏಕಾಂತದಲ್ಲಿದ್ದಂಥ ಇಷ್ಟಲಿಂಗ ಮಹಾಪೂಜೆ ಬಹಿರಂಗವಾಗಿ ಎಲ್ಲರಿಗೂ ಕೂಡ ಪ್ರಾತ್ಯಕ್ಷಿಕೆಯ ರೂಪದೊಳಗ ಎಲ್ಲರೂ ಕೂಡ ಹೀಗೆ ನಡೆದುಕೊಳ್ಳಬೇಕು, ಹೀಗೆ ಈಗ ಆಚರಿಸಿಕೊಳ್ಳಬೇಕು ಅನ್ನುವಂಥ ಚಿಂತನೆಯನ್ನು ಒಳಗೊಂಡಂತ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರು ಮೊಟ್ಟ ಮೊದಲು ಇದನ್ನು ಪ್ರಾರಂಭ ಮಾಡಿದರು. ಆ ನಂತರದಲ್ಲಿ ಪಂಚಪೀಠದ ಎಲ್ಲ ಜಗದ್ಗುರುಗಳವರು ಕೂಡ ಆಯಾ ಭಾಗಗಳಲ್ಲಿ, ಆ ನಾಡಿನ ಅನೇಕ ಪ್ರದೇಶಗಳಲ್ಲಿ ಈ ಇಷ್ಟಲಿಂಗ ಮಹಾಪೂಜೆಯನ್ನು ಬಹಿರಂಗವಾಗಿ ನಡೆಸಿಕೊಂಡು ಬರುವಂಥ ಪದ್ಧತಿಯನ್ನು ಆಚರಿಸಿಕೊಂಡು ಬಂದಿದ್ದಾರೆ. ಒಟ್ಟಾರೆಯಾಗಿ ಇದರ ಉದ್ದೇಶ ಇಷ್ಟೇ, ಜನರು ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳನ್ನು ಅನುಸರಿಸಬೇಕು, ವೀರಶೈವ ಧರ್ಮದ ಲಾಂಛನಗಳನ್ನು ಧರಿಸಬೇಕು, ಅದರಂತೆ ನಡೆದುಕೊಳ್ಳಬೇಕು. ಎಲ್ಲವನ್ನು ಕೂಡ ಭಗವಂತನ ಚಿಂತನೆಯಾಗಿರತಕ್ಕಂಥ, ಚಿಹ್ನೆಯಾಗಿರತಕ್ಕಂಥ ಆ ಲಿಂಗವನ್ನು ಧರಿಸಿಕೊಂಡು ಈ ಶರೀರ ಪಾಳು ಬಿದ್ದ ಗುಡಿಯಾಗಬಾರ್ದು, ಅದು ದೇವರಿರುವಂಥ ಶರೀರ ಗುಡಿಯಾಗಿ ನಡೆದಾಡುವ ಮಂದಿರವಾಗಬೇಕು ಅನ್ನುವಂಥ ಚಿಂತನೆಯನ್ನ ನಿಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡುವ, ಅರಿವನ್ನು ಉಂಟು ಮಾಡುವಂಥ ಕಾರ್ಯಕ್ರಮವೇ ಈ ಇಷ್ಟಲಿಂಗ ಮಹಾಪೂಜೆ ಅನ್ನುವಂಥದ್ದನ್ನ ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸಿ, ಅಂತ ವಿಶ್ವಶ್ರೇಷ್ಠವಾಗಿರುವಂಥ ಸರ್ವಜನ ಮಾನ್ಯವಾಗಿರುವಂಥ ಧರ್ಮದೊಳಗ ನೀವು ಹುಟ್ಟಿದಿರಿ ಅಂದ್ರೆ ಅದನ್ನು ಕಡ್ಡಾಯವಾಗಿ ಆಚರಣೆ ಮಾಡಿದಾಗ ಮಾತ್ರ ನಿಮ್ಮ ಬದುಕಿಗೆ ಆ ಧರ್ಮದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗ್ತದೆ ಅನ್ನುವಂಥ ಮಾತನ್ನ ಅಪ್ಪಣೆಯನ್ನು ಕೊಡಿಸಿ, ಮೊದಲನೇ ದಿನದ ಸಮಾರಂಭದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿ ಇಷ್ಟಲಿಂಗ ಪೂಜೆಯಲ್ಲಿ ನಿಮ್ಮ ಸೇವೆಯನ್ನ, ಭಕ್ತಿಯನ್ನ ಅರ್ಪಣೆ ಮಾಡಿದಂತ ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಎಲ್ಲ ಇಷ್ಟಾರ್ಥಗಳನ್ನ ಕರುಣಿಸುವಂತ ಆಶೀರ್ವಾದವನ್ನ ನಿಮ್ಮೆಲ್ಲರಿಗೂ ಕೂಡ ನೀಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ, ನಮ್ಮ ಷಡಕ್ಷರ ಶಾಸ್ತ್ರಿಗಳವರು, ಬೆಳ್ಳಾವಿ ಶ್ರೀಗಳವರು ಬಹಳ ಅತ್ಯುತ್ತಮವಾಗಿ ಈ ಕಾರ್ಯಕ್ರಮದ ಸಂಘಟನೆಯನ್ನು ಮಾಡಿದ್ದಾರೆ. ನಂದೀಶ್ ಅವರು ಇರ್ಬೋದು, ಶಿವಶಂಕರ ಶಾಸ್ತ್ರಿಗಳವರು ಇರ್ಬೋದು, ಇನ್ನೂ ಅನೇಕ ಜನರ ಸಹಕಾರವನ್ನು ತೆಗೆದುಕೊಂಡು ಬಹುಶಃ ದಾಸೋಹ ಸೇವಾರ್ಥಿಗಳು, ಪೂಜಾ ಸೇವಾರ್ಥಿಗಳು, ಹೂವಿನ ಸೇವಾರ್ಥಿಗಳು, ಹೀಗೆ ಅನೇಕ ಜನರ ಸಹಕಾರದಿಂದ ಈ ಕಾರ್ಯಕ್ರಮ ಸರ್ವಾಂಗ ಸುಂದರವಾಗಿ ಕಳೆದ ಅನೇಕ ವರ್ಷಗಳಿಂದ ಬೆಂಗಳೂರು ನಗರದೊಳಗೆ ಅತ್ಯಂತ ಮನೆಮಾತಾಗಿ ಎಲ್ಲರ ಪ್ರೀತಿಯ ಕಾರ್ಯಕ್ರಮವಾಗಿ ರೂಪುಗೊಂಡಿರುವಂಥದ್ದನ್ನ ನೀವೆಲ್ಲ ಕಂಡಂತವರಾಗಿದ್ದೀರಿ. ಆ ಹಿನ್ನೆಲೆಯೊಳಗ ಕಾರ್ಯಕ್ರಮ ಚೆನ್ನಾಗಿ ಮೂಡ್ಕೊಂಡು ಬಂದಿದೆ. ನೀವೆಲ್ಲರೂ ಕೂಡ ಒಳ್ಳೆಯ ರೀತಿಯೊಳಗೆ ಭಾಗವಹಿಸಿದಿರಿ. ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಸುಖ ಸಂಪತ್ತು, ಆಯುಷ್ಯ, ಆರೋಗ್ಯ ಭಾಗ್ಯಗಳನ್ನ ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನ ಆಶೀರ್ವಾದ ಮಾಡುತ್ತಾ, ಇವತ್ತಿನ ದಾಸೋಹ ಸೇವಾರ್ಥಿಗಳು ಶ್ರೀಮತಿ ಶಾಂತಮ್ಮ, ಲಿಂಗೈಕ್ಯ ಶ್ರೀ BS Nagaraj Bijjalli ಮತ್ತು ಪರಿವಾರದವರು, ಶ್ರೀಮತಿ ಶುಭಾ ಮಹಾದೇವ್, ಕೊಟ್ರೇಶ್ವರ ಬೆಣ್ಣೆ ದೋಸೆ, ನಿಟ್ಕಲ್ಲಪ್ಪ ಸರ್ಕಲ್, SR colony, ಬೆಂಗಳೂರವರು, ಶ್ರೀಮತಿ ಲತಾ ಶಾನ್ವಾಡ್ ಮತ್ತು ಶ್ರೀ ಲಿಂಗರಾಜ್ ಶಾನ್ವಾಡ್ ಕುಟುಂಬದವರು, ಬೆಂಗಳೂರು, ಶ್ರೀಮತಿ ಲಿಂಗೈಕ್ಯ GR Sharadamma, Vedamurthy JM ಬಸವರಾಜ ಬಸವಾರಾಧ್ಯರು, ಗುಬ್ಬಿ, ಮಾಲೀಕರು ಶ್ರೀ ಲಕ್ಷ್ಮೀ ಅನ್ನಪೂರ್ಣೇಶ್ವರಿ ಫ್ಯೂಯಲ್ಸ್, ಬೆಂಗಳೂರು. ಇವರು ಇವತ್ತಿನ ದಾಸೋಹ ಸೇವಾರ್ಥಿಗಳಾಗಿ ಶುಭ ಮಹಾದೇವರ ಹೆಸರನ್ನು ಹೇಳಿದ್ದೀವಿ. ಅವರೆಲ್ಲರೂ ಕೂಡ ಇವತ್ತಿನ ದಾಸೋಹದ ಸೇವಾರ್ಥಿಗಳಾಗಿ ತಮ್ಮ ಸೇವೆಯನ್ನು ಅರ್ಪಣೆ ಮಾಡಿದ್ದಾರೆ. ಅವರಿಗೆ ಅವರ ಪರಿವಾರಕ್ಕೆ ಮರುಳು ಸಿದ್ಧನ ದಾರುಕರ ಆಶೀರ್ವಾದ ಸದಾಕಾಲ ಇದ್ದು ಇನ್ನು ಹೆಚ್ಚಿನ ಸೇವೆಯನ್ನು ಮಾಡತಕ್ಕಂಥ ಅವರ ಒಂದು ಮನೆತನದ ಸಾಮರ್ಥ್ಯವನ್ನ ವೃದ್ಧಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಾ, ವಿಶೇಷವಾಗಿ ಬೆಳ್ಳಾವಿ ಶ್ರೀಗಳವರು ತಮ್ಮ ಧರ್ಮ ಸಂದೇಶವನ್ನು ನೀಡಿದ್ದಾರೆ. ನಮ್ಮ ಎಲ್ಲ ಪುರೋಹಿತ ಬಳಗ ವೈದಿಕ ಸೇವೆಯನ್ನು ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕೂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಸರ್ವರಿಗೂ ಕೂಡ ಅವರಿವರೆನ್ನದೇ ಸನ್ಮಂಗಲವನ್ನು ಅನುಗ್ರಹಿಸಿ ಸಾಯಂಕಾಲದ ಸಮಾರಂಭದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿರಿ ಅನ್ನುವಂಥ ಅಪ್ಪಣೆಯನ್ನ ಮಾಡ್ತಾ, ವಿಶೇಷವಾಗಿ ನಿಮಗೆಲ್ಲ ಗೊತ್ತದ, ಈಗಾಗಲೇ ನಮ್ಮ ಬೆಳ್ಳಾವಿ ಶ್ರೀಗಳವರು ಹೇಳಿದ್ದಾರೆ, ಸಾಮಾನ್ಯವಾಗಿ ಉಜ್ಜಯಿನಿ ಪೀಠದ ಗೋತ್ರ ಪುರುಷ ಯಾರಂದ್ರೆ ನಂದಿ. ಆ ನಂದಿಯ ಸ್ವರೂಪದಲ್ಲಿ ಯಾವಾಗಲೂ ಕೂಡ ನಮ್ಮ ಬಿಜ್ಜಳ್ಳಿ ನಂದೀಶ್ ಹೂವನ್ನು ನೋಡಿದರೆ, ಅಲಂಕಾರವನ್ನು ನೋಡಿದರೆ ಎಷ್ಟು ತರದ ಹೂವು ತರ್ತಾನ ಅನ್ನೋದ್ರ ಬಗ್ಗೆ ಅದು ಲೆಕ್ಕನೇ ಇಲ್ಲ. ಮಾರ್ಕೆಟ್ಗೆ ಹೋದ್ರೆ ಆತನ ಮನಸ್ಸು ತೃಪ್ತಿ ಆಗುವವರೆಗೂ ಕೂಡ ಆ ಹೂವುಗಳು ಇರ್ತಕ್ಕಂಥದ್ದನ್ನ ಎಲ್ಲವನ್ನ ತೆಗೆದುಕೊಂಡು ಬಂದು ಜಗದ್ಗುರುಗಳವರ ಇಷ್ಟಲಿಂಗ ಪೂಜೆ ಇರ್ಬೋದು, ಪಾದ ಪೂಜೆ ಇರ್ಬೋದು, ಅದರಲ್ಲಿ ಅತ್ಯಂತ ನಿಷ್ಕಲ್ಮಶವಾಗಿ ತ್ರಿಕರಣಪೂರ್ವಕವಾಗಿ ಆ ಸೇವೆಯನ್ನು ಮಾಡತಕ್ಕಂಥವ್ರು ನಮ್ಮ ಬಿಜ್ಜಳ್ಳಿ ಪರಿವಾರದವರು ನಂದೀಶ್ ಅವರು. ಅವರ ಮಕ್ಕಳನ್ನು ಕೂಡ ಅದೇ ರೀತಿಯಾಗಿ ತಯಾರು ಮಾಡಿದ್ದಾನೆ. ಬಹುಶಃ ಅದ್ಭುತವಾಗಿ ಪ್ರತಿ ವರ್ಷವೂ ಕೂಡ ಇವತ್ತು ಬಹುಶಃ ನಮಗನಿಸ್ತಾ ಇತ್ತು, ನಾವು ಕಾಣೋದೇ ಇಲ್ಲ ಯಾರಿಗೂ. ಇಷ್ಟಲಿಂಗ ಪೂಜೆಯೊಳಗೆ ಲಿಂಗದ ಮೇಲೆ ಅಷ್ಟೋತ್ತರ ಆಗಿ ಅದೆಲ್ಲ ಹೂವುಗಳನ್ನು ಅಲಂಕಾರ ಮಾಡಿದ್ರೆ ಮುಂದಿದ್ದವರಿಗೆ ಕಾಣೋದೇ ಇರುವಂತ ರೀತಿಯೊಳಗೆ ಅಷ್ಟು ಎತ್ತರದೊಳಗೆ ಆ ಭಕ್ತಿಯ ಹೂವುಗಳನ್ನು ಅರ್ಪಣೆ ಮಾಡಿದಂಥ ವ್ಯಕ್ತಿ ಅಂದ್ರೆ ನಂದೀಶ್ ಅವರು. ಅವರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ಮತ್ತೊಮ್ಮೆ ಸರ್ವರಿಗೂ ಕೂಡ ಮಂಗಲವನ್ನ ಹಾರೈಸಿ ನಮ್ಮ ಆಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ವಿಜಯವಾಣಿ ಪತ್ರಿಕೆಯ ಸುದ್ದಿ ಸಂಪಾದಕರು, ವರದಿಗಾರರು ಆಗಿರುವಂತಹ Prashantha Ripponpete ಪಂಚಪೀಠದ ಯಾವುದೇ ಜಗದ್ಗುರುಗಳ ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೆದರೆ ಅದರ ಸವಿವರವಾಗಿರ್ತಕ್ಕಂಥ ವರದಿಯನ್ನ ಇಡೀ ನಾಡಿಗೆ, ಕರ್ನಾಟಕಕ್ಕೆ ತಲುಪಿಸ್ತಕ್ಕಂಥ ಬಹಳ ಅದ್ಭುತವಾದ ಸೇವೆಯನ್ನ ನಮ್ಮ Prashantha Ripponpete ಅವರು ಮಾಡ್ಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ಉಜ್ಜಯಿನಿ ಜಗದ್ಗುರುಗಳ ಸಮಾರಂಭದಲ್ಲಿ ಒಂದು ದಿವಸ ಉಪನ್ಯಾಸದ ಸೇವೆಯನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅಂತ Prashantha Ripponpete ಅವರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹರಸಿ, ಬಹಳ ಊರುಗಳಿಂದ ಬಂದಿದ್ದಾರೆ, ರಾಣೆಬೆನ್ನೂರಿಂದ ಬಂದಿದ್ದಾರೆ, ನಾಡಿನ ನಾನಾ ಕಡೆಗಳಿಂದ ಬಂದಿದ್ದಾರೆ.
ದಾವಣಗೆರೆದು ಸಾಯಂಕಾಲ ಹೇಳಲ್ಲ, ದಾವಣಗೆರೆ ಕಾರ್ಯಕ್ರಮದ್ದು ಸಾಯಂಕಾಲ ಸಂಜೆ ಹೇಳೋಣ.
ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ತಿಳಿಸಿ ನಮ್ಮ ಆಶೀರ್ವಚನ ಸಂದೇಶವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯಾತ್.